ನಮಸ್ಕಾರ. Thank you Suri sir, Dhananjay sir for gracing the occasion. Means a lot to us. ನಾವು ಈ ಚಿತ್ರ ನಾನು ಅದು ತುಂಬ ಇಷ್ಟಪಟ್ಟು ಮಾಡಿರುವಂಥ ಚಿತ್ರ ಸೋಮು ಸೌಂಡ್ ಇಂಜಿನಿಯರ್. ಅಂದರೆ ಈ ಚಿತ್ರದಲ್ಲಿ ಎಲ್ಲ ನನ್ನ ಫೇವ್ರೆಟ್ ಟೆಕ್ನಿಷಿಯನ್ಸ್, ಅದಕ್ಕಿಂತ ಮುಖ್ಯವಾಗಿ ನನ್ನ ಫೇವ್ರೆಟ್ ಪೀಪಲ್ ಇದ್ದಂಥ ಚಿತ್ರ ಇದು. Thank you, thank you everyone.
ಹೌದು ಸರ್.
Sir, ಇದು ಹಾಡಿದ್ದು ಸಿದ್ಧಾರ್ಥ್ ಬೆಳ್ಮಣ್ಣು. ಜಾನಪದ ಗೀತ, ಜಾನಪದ ಹಾಡಿದ್ದು Akash Managoli Managoli. Thank you sir, thank you. ಒಟ್ಟು ಆರು ಹಾಡಿದೆ ಸರ್ ಚಿತ್ರದಲ್ಲಿ. ಎರಡು ಜಾನಪದ ಶೈಲಿಲಿದೆ, ನಾಲ್ಕು ಸಿನಿಮ್ಯಾಟಿಕ್ ಆಗಿದೆ.
ಸಿನಿಮಾ ನೋಡಿದ್ರೆ ಹೆಂಗ್ ಅನ್ಸ್ತು ನಿಮ್ಗೆ?
ಸಿನಿಮಾ ಸುಮಾರು ಸತಿ ಸ್ಕೋರ್ ಮಾಡೋಕೆ ನೋಡಿದ್ದೀನಿ sir. It's a very beautiful, ತುಂಬ ಚೆನ್ನಾಗಿದೆ cinema, very heart touching and ತುಂಬ ಇನ್ನೋಸೆನ್ಸ್ ಇದೆ ಸಿನಿಮಾದಲ್ಲಿ. That's the strong strength of the movie. ಮತ್ತು ನಾವು ನೋಡ್ ನೋಡಿರೋದಂತಹ ಜಾಗ್ರಫಿ, ಲ್ಯಾಂಗ್ವೇಜ್, ಕಲ್ಚರ್ ನೋಡ್ಬೋದು ಇದರಲ್ಲಿ. ಅದು ನನಗೂ ತುಂಬ ಚಾಲೆಂಜಿಂಗ್ ಆಗಿತ್ತು ಈ ಮೂವಿಲಿ, ಯಾಕಂದರೆ ನಾನು ತುಂಬ ಅರ್ಬನ್ ಸೌಂಡ್ ಟ್ರ್ಯಾಕ್ ಮಾಡ್ತಿದ್ದೆ ಮುಂಚೆ. ಸೊ ಇದರಲ್ಲಿ ನಂಗೆ ತುಂಬ ಒಳ್ಳೆ, ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಎಂಡ್ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಬಂದಿದೆ sir. ಹ್ಞೂ sir, usually sound engineering ನಾವೇ ಮಾಡ್ತೀವಿ ಸರ್. ಎಸ್,
ಸರ್, ಎಸ್ ಎಸ್ ಸಿ ಎರಡೇ ಮಾಡ್ತೀರಾ ಅನ್ಕೊಂಡ್ವಿ, ಮೂರು ಮಾಡ್ಬಿಟ್ರಲ್ಲ ಸರ್, ಮೂರು ಸಿನಿಮಾ.
ಹೌದು, yes, Somu sound engineer, yes.
Thank you, thank you.
ಎಲ್ಲರಿಗೂ ನಮಸ್ಕಾರ. ಆ, ಸೂರಿ ಸರ್ ತುಂಬ thanks sir. Dhananjay ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮ್, ಎಲ್ಲ ಅವಕಾಶ ಕೊಟ್ಟಂಥ ನಮ್ಮ ಅಭಿ ಅಣ್ಣಗೆ ಮತ್ತು ಎಲ್ಲ ಟೆಕ್ನಿಷಿಯನ್ಸ್ಗೂ ತುಂಬ ಧನ್ಯವಾದಗಳು. ಆ, ನಮ್ಮ ಪ್ರೊಡ್ಯೂಸರ್ ಕ್ರಿಶ್ ಸರು, ಮಾಸ್ತಿ ಅಣ್ಣ, ನಮ್ಮ ದೀಪು ಅಣ್ಣ, ಶಿವಸೇನ ಬ್ರದರು ತುಂಬ ಕೆಲಸ ಮಾಡಿದ್ದಾರೆ. ಮತ್ತು ಏನಾದರೂ ಕ್ವಶನ್ ಕೇಳಿ. ಸೋ- ಸೋಮ ಅನ್ನೋ ಒಂದು ಪಾತ್ರ ಸರ್, ಒಂದು ದುರಹಂಕಾರದಲ್ಲಿ ಮೆರಿತಾರಂಥ ಹುಡುಗ, ಅವನ ಲೈಫಲ್ಲಿ ಏನಾಗುತ್ತೆ ಅನ್ನೋದೇ ತೋರಿಸಿರುವಂಥದ್ದು. ಸರಿ, thank you so much sir.
ಮಾತಾಡೋ ಮುಂಚೆನೇ ಕ್ಷಮೆ ಕೇಳ್ತೀನಿ, ಏನಾದ್ರು ತಪ್ಪಾದರೆ ಕ್ಷಮಿಸಿ. ಯಾಕಂದರೆ ಒಂದೇ ಕ್ಯಾಮ್ರಾಗೆ ಎದುರವ್ನು ನಾನು, ಇಷ್ಟೊಂದು ಕ್ಯಾಮ್ರಾ ಇಟ್ಟಿದ್ದೀರಾ. ಸೂರಿ ಸರ್ ಮತ್ತು ಧನಂಜಯ್ ಸರ್ಗೆ ತುಂಬ thanks ಇಲ್ಲಿ ಬಂದಿದ್ದಕ್ಕೆ, ಟ್ರೇಲರ್ ಲಾಂಚ್ ಮಾಡಿದ್ದಕ್ಕೆ. ಸೂರಿ ಸರ್ಗೆ ಇನ್ನು ಅವರು ಸ್ಕ್ರಿಪ್ಟ್ ಹಿಡ್ದಾಗಿಂದ, ಅಂದರೆ ನಮ್ಮ ಸ್ಟಾರ್ಟ್ಗೂ ಮುಂಚೆಯಿಂದ ಇದ್ದವರು ಜೊತೆಲೆ, ಇವಾಗ ರಿಲೀಸ್ವರೆಗೂ ನಮ್ಮ ಜೊತೆಲಿದ್ದಾರೆ. ಅದಕ್ಕೆ ಸ್ಪೆಷಲ್ thanks Suri sir.
ಮತ್ತು ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ಗೂ ತುಂಬ thanks. ನನ್ನ ನನ್ನ ಕೆಲಸ ತುಂಬ ಈಸಿ ಮಾಡಿಕೊಟ್ರು. ನಂದು ಏನೂ ಕೆಲಸ ಇರಲಿಲ್ಲ ಆ್ಯಕ್ಚುಲಿ. ಅವರೇ ಎಲ್ಲ ಎ ಟು ಝೆಡ್ ಅವರೇ ಮಾಡಿಬಿಟ್ಟಿದ್ರು. ಜಸ್ಟ್ ಅವ್ರ ಜೊತೇಲಿ ಇರಬೇಕಾಗಿತ್ತು ಆ್ಯಸ್ ಅ ಸಪೋರ್ಟ್ ಅಷ್ಟೇ. ಆ, ಅದು ಅಭಿ ಸರ್, ಅಭಿ ಅವರು ಸೂರಿ ಸರ್ ಕೆಳಗಡೆ ಇರೋದ್ರಿಂದ ಇನ್ನೂ ತುಂಬ ಈಸಿ ಆಯಿತು ನಮ್ಮ ಇಡೀ ತಂಡಕ್ಕೆ. ಯಾಕಂದರೆ ಎಲ್ಲ ಎ ಟು ಝೆಡ್ ಅವರು ಪ್ಲ್ಯಾನ್ ಮಾಡ್ಕೊಂಡು ಬಂದು ಇವತ್ತು ಇದೇ ಆಗಬೇಕು, ಇವತ್ತು ಇದೇ ಆಗಬೇಕು, ಇಷ್ಟು ಶೂಟ್ ಆಗಬೇಕು, ಇಷ್ಟೇ ದಿನ ಸ್ಕೆಡ್ಯೂಲ್ ಇರಬೇಕು ಅಂತ ಎಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಡ್ತಿದ್ದಾರೆ. ಅಭಿಗೂ ತುಂಬ thanks. ಯಾಕಂದರೆ ಇವರು ಸ್ವಲ್ಪ ದಾರಿ ತಪ್ಪಿದ್ರೆ ಅದು ಪ್ರೊಡ್ಯೂಸರ್ಗೆ ಬಿಲ್ ಎಕ್ಸ್ಟ್ರಾ ಬೀಳುತ್ತೆ. ಸೊ ಆ ಥರ. ಮತ್ತು ಎಲ್ಲರೂ ಆಲ್ಮೋಸ್ಟ್ ಆಲ್ ಜಾಸ್ತಿ ಎಲ್ಲ ಟೆಕ್ನಿಷಿಯನ್ಸು ನನಗೆ ಮೆಂಟರ್ ಆಗಿ ಇದ್ದರು. ಇವರಿಂದನೇ ನಾನು ನನಗೆ ಈ ಫಸ್ಟ್ ಸಿನಿಮಾ ಸಿಕ್ಕಿದೆ. ಆ, ಇದು ನಾನು ಲಕ್ಕಿ ಅಂದ್ಕೊಳ್ತೀನಿ. ಯಾಕಂದರೆ ಒಂದು ಪ್ರೊಡ್ಯೂಸರ್ಗೆ ಬೇಕಾಗಿರೋದು ಎಲ್ಲ ಟೆಕ್ನಿಷಿಯನ್ಸು, ಇಂಥರ ಸೂಪರ್ ಸ್ಟಾರ್ ಟೆಕ್ನಿಷಿಯನ್ಸ್ ಅಂತ ಹೇಳ್ಬೋದು. ಅಂಥದ್ದು ಸಿಗೋದು ತುಂಬ ಕಷ್ಟ. ಬಟ್ ನಾನು ಫಸ್ಟ್ ಸಿನಿಮಾದಲ್ಲೇ ಸಿಕ್ಕಿರೋದಕ್ಕೆ ನಾನು ತುಂಬ ಹೆಮ್ಮೆ ಅನಿಸುತ್ತೆ ನನಗೆ. ಮತ್ತು ಇನ್ನು ಇನ್ನೊಂದು ಲಾಸ್ಟ್ ಅಂದರೆ ಎಲ್ಲರೂ ಮೆಂಟರ್ಸ್ ಆಗಿದ್ದಕ್ಕೆ ಸೂರಿ ಸರು, ನಮ್ಮ ಮಾಸ್ತಿ ಸರು, ಆ ಮಾಸ್ತಿ ಸರಿಂದನೇ ನನಗೆ ಈ ಸಿನಿಮಾ ಸಿಕ್ಕಿದ್ದು. Once again thank you sir. ನಮ್ಮ ವಿಜಯ್ ಅಣ್ಣನೂ ಅಷ್ಟೇ, ನನ್ನ ಜೊತೆಲಿ ಸ್ಟಾರ್ಟಿಂಗಿಂದ ಹಿಡಿದು ಎಲ್ಲ ರೀತಿಯಲ್ಲೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ವಿಜಯಣ್ಣ, thank you so much.
Thank you so much.